ಎಲ್ರಿಗೂ ನಮಸ್ಕಾರ. ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ Sabbakki idli. ಮೆದುವಾದ ಮೃದುವಾದ ಸಬ್ಬಕ್ಕಿ ಇನ್ಸ್ಟೆಂಟ್ idli. ಸಬ್ಬಕ್ಕಿನ ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ತಕ್ಷಣವೇ ಮಾಡ್ಕೋಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ. ಬಾಣಲೆ ಇಟ್ಕೊಂಡಿದ್ದೀನಿ. ಮೊದಲನೇ ಸ್ಟೆಪ್ಪಲ್ಲಿ ಗ್ಯಾಸ್ ಸ್ಟವ್ ಲೋ ಫ್ಲೇಮ್ನಲ್ಲಿ ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿ. ಈಗ ಸುಮಾರು ಒಂದು 4ರಿಂದ 5 ನಿಮಿಷ ಸಬ್ಬಕ್ಕಿನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಹುರ್ಕೋಬೇಕು. ಹೈ ಫ್ಲೇಮ್ ಬೇಡ, ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಈಗ ಸಬ್ಬಕ್ಕಿನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದಾಗಿದೆ, ಹುರಿದಿದ್ದಾಗಿದೆ. ಈಗ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಬಿಸಿ ಇದೆ, ತಣ್ಣಗಾಗಕ್ಕೆ ಬಿಡಬೇಕು. ಹುರ್ಕೊಂಡಿರೋ ಸಬ್ಬಕ್ಕಿ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರವೆ, ಈ ಚಿರೋಟಿ ರವೆ ಬರುತ್ತಲ್ಲ, ಆ ರೀತಿ ಆಗೋವರೆಗೂ ಪುಡಿ ಮಾಡ್ಕೋಬೇಕು. ನೀರನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಸಬ್ಬಕ್ಕಿನ ಪುಡಿ ಮಾಡ್ಕೊಂಡಿದ್ದಾಗಿದೆ, ಬಟ್ಲೆಗೆ ಸೇರಿಸ್ಕೊಳ್ತಾ ಇದ್ದೀನಿ. 1 ಗ್ಲಾಸಷ್ಟು ಉಪ್ಪಿಟ್ಟು ರವೆ, ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿನ ಉಪಯೋಗ ಮಾಡಿದ್ದೆ. ಅರ್ಧದಿಂದ ಮುಕ್ಕಾಲು ಗ್ಲಾಸಷ್ಟು ಹುಳಿ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಗ್ಲಾಸಷ್ಟು ನೀರು. ಚೆನ್ನಾಗಿ ಕಲಸ್ಕೋಬೇಕು. ಮತ್ತೊಮ್ಮೆ ಅರ್ಧ ಗ್ಲಾಸಷ್ಟು ನೀರು. ಇದನ್ನು ಸುಮಾರು ಒಂದು 10ರಿಂದ 15 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ರವೆ ಸಬ್ಬಕ್ಕಿ ಎಲ್ಲ ಸೆಟ್ ಆಗಬೇಕು. ಸುಮಾರು ಒಂದು 15 ನಿಮಿಷ ಆದಮೇಲೆ ಗಟ್ಟಿ ಬಂದಿದೆ, ರವೆ ಎಲ್ಲ ಕರೆಕ್ಟಾಗಿ ಸೆಟ್ ಆಗಿದೆ. ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಈನೋ ಪೌಡರು ಸಣ್ಣ ಚಮಚದಲ್ಲಿ 1 ಚಮಚದಷ್ಟು, 1 ಟೀ ಸ್ಪೂನಷ್ಟು. ಇದಿಲ್ಲ ಅಂದರೆ ಅಡುಗೆ ಸೋಡಾ ಕೂಡ ಹಾಕ್ಕೋಬೋದು. 6 ರೂಪಾಯಿದು ಒಂದು ಸ್ಯಾಶೆ ಬರುತ್ತಲ್ಲ, ಅದನ್ನು ಫುಲ್ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಮಸಾಲೆ idli ಥರ ಕೂಡ ಮಾಡ್ಕೋಬೋದು. ರವೆ ಇಡ್ಲಿಗೆಲ್ಲ ಮಸಾಲೆ ಹಾಕ್ಕೊಳ್ತೀವಲ್ಲ, ಅದನ್ನೆಲ್ಲ ಹಾಕಿ ಕೂಡ ಈ ಇಡ್ಲಿನ ಮಾಡ್ಕೋಬೋದು. ಈರುಳ್ಳಿ ದೋಸೆ ಥರ ಕೂಡ ಮಾಡ್ಕೋಬೋದು. idli ಸ್ಟ್ಯಾಂಡ್ಗಳಿಗೆ ಮೊದಲನೇ ಎಣ್ಣೆನ ಸವರಿಟ್ಟಿದ್ದೆ, idli ಪ್ಲೇಟ್ಗೆ ಎಣ್ಣೆನ ಸವರಿಟ್ಟಿದ್ದೆ. ಸ್ಟೀಮ್ ಮಾಡ್ಕೋಬೇಕು 15 ನಿಮಿಷ ಹೈ ಫ್ಲೇಮ್ನಲ್ಲಿ. ಈಗ ರುಚಿಯಾಗಿರೋ ಅಂಥ Sabbakki idli, ಇನ್ಸ್ಟೆಂಟ್ Sabbakki idli ರೆಡಿಯಾಗಿದೆ. ಸ್ಟೀಮ್ ಆದಮೇಲೆ ಹಬೆಯಲ್ಲಿ ಬೇಯಿಸ್ಕೊಂಡ್ಮೇಲೆ ಮತ್ತೊಮ್ಮೆ ಸುಮಾರು ಒಂದು 5ರಿಂದ 6 ನಿಮಿಷ ಹಾಗೆ ಬಿಡಿ, ಕರೆಕ್ಟಾಗಿ ಸೆಟ್ ಆಗುತ್ತೆ. ಕಾಯಿ ಚಟ್ನಿ ಅಥವಾ ಈರುಳ್ಳಿ ಚಟ್ನಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಇದು. ಮೊದಲೇ ಹೇಳ್ದಂಗೆ ಇದನ್ನು ಮಸಾಲೆ idli ಥರ ಕೂಡ ಮಾಡ್ಕೋಬೋದು. ಟ್ರೈ ಮಾಡಿ ಒಂದು ಸಲ. Thank you for watching. ಧನ್ಯವಾದಗಳು.